ಇಂದು ಇಳಕಲ್ ತಹಶೀಲ್ದಾರ ಕಚೇರಿಯಲ್ಲಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಕನ್ನಡ ಪ್ರೇಮಿಗಳಿಗೆ ಇಂದು ನಡೆಯಲಿರುವ ಕನ್ನಡ ರಾಜೋತ್ಸವ ಕಾರ್ಯಕ್ರಮಕ್ಕೆ ಇಳಕಲ್ ತಹಶೀಲ್ದಾರ ಅಮರೇಶ ಪಮ್ಮಾರ ಆಹ್ವಾನಿಸಿದರು.
ಯಾಕ ಅವಂಗೇನು ಕೊಡಲ್ಲ ಅವನು ನಾಷ್ಟ ಮಾಡಿಸಂದ್ರ ಅವನು. ಏ ಸ್ವಲ್ಪ ಈ ಕಡೆ ತಡಿ, ಒಂದು ಗ್ರೂಪ್ ಅಲ್ಲಿ ಕೊಡ, ಅಲ್ಲಿ ಸಾಹೇಬ್ರಿಗೆ ಕೊಡು, ಒಂದು ಗೌಡ್ರ ಕೊಡು. ಏ ಪಟ್ಟಣ ಸರಿ ಮುರುಗೇಶ ಕಲ್ಮಟ್ರ ಅಣ್ಣ ತಮ್ಮ ಅಂದ್ನಿ. ಸರಿ ಬರ್ರಿ. ಸಿಗರೇಟ್ ಬಂತ ನಾಡಗೀತೆ ರಾಷ್ಟ್ರಗೀತೆ. ನಡ್ರಿ ಸರ್, ನಡ್ರಿ ನಡ್ರಿ ಸರ್.
ನಾನು ಇಳಕಲ್ ತಾಲೂಕಿನ ತಹಶೀಲ್ದಾರ್ ಅಮರೇಶ್ ಪಮ್ಮಾರ ಮಾತಾಡ್ತಿರೋದು. ಆ, ಇಳಕಲ್ ಹಾಗೂ ಹುನಗುಂದು ಆ, ತಾಲೂಕು ಆಡಳಿತದ ವತಿಯಿಂದ ಆ, ಇಂದು ಆ, ಇಳಕಲ್ ನಗರದ ಕಂಠಿ ವೃತ್ತದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಅತಿ ವಿ- ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರು ಆ, ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸರ್ ವಹಿಸ್ಕೋತಾ ಇದ್ದಾರೆ. ಆ, ಈ ಒಂದು ಕಾರ್ಯಕ್ರಮ ನಾಲ್ಕು ಗಂಟೆಗೆ ಬಸ ಬಸವೇಶ್ವರ ವೃತ್ತದಲ್ಲಿ ಮೆರವಣಿಗೆಯಿಂದ ಪ್ರಾರಂಭವಾಗಿ ಆ, ಕಂಠಿ ವೃತ್ತದಲ್ಲಿ ಆ, ಸ್ಟೇಜ್ ಪ್ರೋಗ್ರಾಮ್ ಆ, ಇರುತ್ತದೆ. ಆ, ಆ, ಈ ಕಾರ್ಯಕ್ರಮದಲ್ಲಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ತಾಲೂಕು ಆಡಳಿತದ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ ಆ, ಈ ಕಾರ್ಯಕ್ರಮ ನಡೀತಾ ನಡೆಯುತ್ತದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಆ, ಇಳಕಲ್ ತಾಲೂಕಿನ ಎಲ್ಲ ಆ, ಸಾರ್ವಜನಿಕರು, ಕನ್ನಡ ಕನ್ನಡ ಹೃದಯ ಕನ್ನಡದ ಹೃದಯ ಉಳ್ಳವರು, ಸೊ ಎಲ್ಲರೂ ಪಾಲ್ ಪಾಲ್ಗೊಳ್ಬೇಕು ಅಂತ ನಾನು ತಾಲೂಕು ಆಡಳಿತದ ವತಿಯಿಂದ ತಮಗೆಲ್ಲ ಕೇಳ್ಕೊತೀನಿ. ಧನ್ಯವಾದಗಳು.